ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸುದ್ದಿ ವಿಚಾರ. ನಾನು ನಿಮ್ಮ ಚೇತನ್. ಬೆಳಗಾವಿಯ ಚಳಿಗಾಲ ಅಧಿವೇಶನದಲ್ಲಿ ಲಿಕ್ಕರ್ ಬಾರ್ ಅಂಗಡಿಯನ್ನು ತೆರೆಯದಂತೆ ಪರ ವಿರೋಧ ಚರ್ಚೆಗಳು, ಭಾರಿ ಗದ್ದಲ ಚರ್ಚೆ ನಡೀತಿದೆ. ಬಾರ್ ಅಂಗಡಿಗಳನ್ನು ಮುಚ್ಚಿಸಬೇಕು, ಕುಡಿತ ಚಟಕ್ಕೆ ಒಳಗಾಗುತ್ತಿರುವಂತವ್ರನ್ನ ನಾವು ಕಡಿಮೆ ಮಾಡಬೇಕು ಅಂತ ಒಂದಿಷ್ಟು ಅಧಿವೇಶನದಲ್ಲಿ ಪರ ವಿರೋಧ ಚರ್ಚೆಗಳು ಒಂದಿಷ್ಟು ನಡೀತಿದೆ. ಏನೇ ಸುದ್ದಿ ಅಂತೀರಾ? ಬನ್ನಿ, ನಿಮ್ಮ ಮುಂದೆ ಸುದ್ದಿ ನೀಡ್ತಾ ಹೋಗ್ತೀನಿ. ವೀಕ್ಷಕರೇ, ಈಗಾಗಲೇ ಚಳಿಗಾಲ ಅಧಿವೇಶನ ಪ್ರಾರಂಭವಾಗಿದೆ. ಅಲ್ಲಿ ಸದನದಲ್ಲಿ ಈಗಾಗಲೇ ಚರ್ಚೆ ನಡೆಯುತ್ತಿರುವಂಥದ್ದು ಬಹುಮುಖ್ಯವಾಗಿ ಯಾವುದು ಅಂದ್ರೆ ಲಿಕ್ಕರ್ನ ಕಡಿಮೆ ಮಾಡಬೇಕು. ಅಂದ್ರೆ ಮದ್ಯದ ಅಂಗಡಿಯನ್ನು ಹೆಚ್ಚಾಗಿ ಈಗ ತೆರೀತಿದೆಲ್ಲ, ಅದನ್ನ ನೀವು ಕಡಿಮೆ ಮಾಡಬೇಕು, ತೆರೆಯಬಾರದು. ಈಗಾಗಲೇ 500 ಮದ್ಯದ ಅಂಗಡಿ ತೆರೆಯಬೇಕು ಅಂತ ಈಗ ಸರ್ಕಾರ ಆದೇಶ ಮಾಡಿತ್ತು. ಆ ಆದೇಶವನ್ನು ಕಡಿತಗೊಳಿಸ್ಬೇಕು, ಅದನ್ನ ತೆರವಬೇಕು, ಮದ್ಯದ ಅಂಗಡಿಗಳನ್ನ ಆದಷ್ಟು ಕಡಿಮೆ ಮಾಡಬೇಕು. ಕುಡಿತಕ್ಕೆ ಒಳಗಾಗುವಂಥವ್ರು ಯಾರು ಶ್ರೀಮಂತರಲ್ಲ, ಯಾಕಂದ್ರೆ ನಮ್ಮಂತ ಬಡವರು, ಕೂಲಿ ಕಾರ್ಮಿಕರು, ರೈತರು ಪ್ರತಿ ಸಲ ಅವ್ರು ಕೆಲ್ಸಕ್ಕೆ ಹೋಗೋದ್ ಬಿಟ್ಟು ಬೆಳಗ್ಗೆ ಆದ್ರೆ ರಾತ್ರಿವರೆಗೂ ಬಾರ್ ಅಂಗಡಿ ಮುಂದೆ ಕ್ಯೂ ನಿಂತಿರ್ತಾರೆ. ಇದರಿಂದ ಅವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ನಮ್ಮ ರಾಜ್ಯದಲ್ಲಿ ಈ ಕುಡಿತಕ್ಕೆ ಚರ್ಚೆಗಳು ಬೇರೆ ರೀತಿಯಲ್ಲಿ ಉದ್ಭವ ಆಗುತ್ತದೆ. ಇವೆಲ್ಲವನ್ನು ಆಗಬಾರದು ಅಂತ ಒಂದಿಷ್ಟು ಚರ್ಚೆಗಳು ಪರ ವಿರೋಧ ಒಂದು ಅಧಿವೇಶನ ನಡೀತಿದೆ. ವೀಕ್ಷಕರೇ, ನಮ್ಮ ಸುದ್ದಿ ವಿಚಾರದಲ್ಲಿ ಪ್ರಮುಖವಾಗಿ ಒಂದಿಷ್ಟು ವರದಿ ಮಾಡಿತ್ತು. ಅಂದ್ರೆ ಇದಕ್ಕಿಂತ ಮುಂಚೆ ಎಲ್ಲೆಲ್ಲಿ ಯಾವ್ಯಾವ ಬಾರ್ ಅಂಗಡಿಗಳು ಎಷ್ಟೆಷ್ಟು ಸಮಯಕ್ಕೆ ತೆಗೀತಿದೆ ಅಂತ ಅದನ್ನ ನಾವೆಲ್ಲವನ್ನು ಸಹ ನಾವು ಸ್ಟಿಂಗ್ ಆಪರೇಷನ್ ಮೂಲಕ ನಿಮ್ಮ ಮುಂದೆ ತೋರಿಸಿದ್ದೇವೆ. ಆದ್ರೆ ಇಲ್ಲಿ ಸ್ವಯಂ ಜಾಗೃತಿ ತಂಡ ಅಂತ ಒಂದಿರ್ಬೋದು ಅಥವಾ ಇತರೆ ಸಂಘ ಸಂಸ್ಥೆಗಳು ಹೋಗ್ಬೋದು, ಅವು ಏನ್ ಮಾಡಿತ್ತು ಅಂದ್ರೆ ಎಷ್ಟು ಗಂಟೆ ಬಾರ್ ಅಂಗಡಿಗಳು ತೆಗೆಯುತ್ತೆ, ಅಲ್ಲಿ ಬಾರ್ ಅಂಗಡಿ ತೆಗೆಯುವಂಥದ್ರಲ್ಲಿ ಏನೇನ್ ಸಮಸ್ಯೆ ಉದ್ಭವ ಆಗುತ್ತದೆ, ಬೇಗ ಏನಾದ್ರೂ ಬಾರ್ ಅಂಗಡಿ ತೆಗೆದ್ರೆ, ಇವೆಲ್ಲದರ ಬಗ್ಗೆ ಒಂದು ತನಿಖೆ ಮಾಡಿತ್ತು ಸ್ವಯಂ ಜಾಗೃತಿ. ಸ್ವಯಂ ಜಾಗೃತಿ ತಂಡ ಅಂತಲ್ಲ, ಇದೇ ರೀತಿ ಹಲವು ಮಾಧ್ಯಮದಗಳು ಸಹ ವರದಿ ಮಾಡಿತ್ತು, ಎಲ್ಲೆಲ್ಲಿ ಯಾವ್ಯಾವ ರೀತಿ ಎಷ್ಟು ಗಂಟೆ ಬಾರಂಗಡಿ ತೆಗ್ದಿರುತ್ತಂತೆ. ಈಗಾಗಲೇ ಕಾನೂನು ಪ್ರಕಾರ ಅಲ್ಲಿ ಕ್ಯಾಮ್ರಾಗಳು ಹಾಕ್ಸಿದ್ದೀರಾ, ಎಷ್ಟು ಗಂಟೆ ಬಾರಂಗಡಿ ತೆಗಿತಾರೆ ಅಂತ ಗೊತ್ತು. ಬಟ್ ಅಲ್ಲಿರುವಂತ ಬಾರಿನ ಮಾಲೀಕರು ಮಾಡ್ತಾರೆ ಬಿಡು, ಏನ್ ಮಾಡ್ತಾರೆ ಹೇಳಿ, ಕ್ಯಾಮ್ರಾ ಆಫ್ ಮಾಡುವಂಥದ್ದು ಇವೆಲ್ಲ ಮಾಡ್ತಾರೆ. ಬಟ್ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ, ಅಬಕಾರಿ ಇಲಾಖೆ ಏನ್ ಮಾಡ್ತಿದೆ? ಕಣ್ಣು ಮುಚ್ಕೊಂಡ್ ಕೂತಿದ್ಯಾ? ಯಾಕೆ ನಿಮ್ಗೆ ಆದಾಯ ಬೇಕು ಅಂತ ನೀವು ಮೌನವಾಗಿದ್ದೀರಾ? ಜನರು ಕುಡಿತಕ್ಕೆ ಚಟಕ್ಕಾಳಾಗೋಗ್ಲಿ, ನಮಗ್ ಆದಾಯ ಬೇಕು ಅಂತ ನಿಮ್ಮಲ್ಲಿರುವಂತ ಮನಸ್ಥಿತಿನಾ? ಸ್ವಾಮಿ, ನೀವು ಹಳ್ಳಿನ ಕಡೆ ಹೋಗಿ ನೋಡಿ, ಕೌಟುಂಬಿಕ ಕಲಹಗಳು ನಡೀತಿರೋದೇ ಈ ಕುಡಿತ ಚಟದಿಂದ. ಗಂಡ ಕೆಲ್ಸಕ್ಕೆ ಹೋಯ್ತಾನೋ ಇಲ್ವೋ, ಬಾರ್ ಅಂಗಡಿ ಮುಂದೆ ಪ್ರತಿನಿತ್ಯ ಕುಡಿತಕ್ಕೆ ನಿಂತಿರ್ತಾನೆ. ಮದ್ಯ ಸೇವನೆಗೆಯಿಂದ ಬಂದು ರಾತ್ರಿ ಆದ್ರೆ ಗಂಡ ಹೆಂಡತಿ ಜಗಳ. ಅಲ್ಲಿ ಯಾರು ಸ್ವಾಮಿ ಇರೋವಂಥವ್ರು? ಯಾರ ಶ್ರೀಮಂತರು ಇದ್ದಾರ? ಅಲ್ಲಿರುವಂಥ ರೈತರು, ಕೂಲಿ ಕಾರ್ಮಿಕರು, ಬಡವರು, ಮಧ್ಯಮ ವರ್ಗದವರು. ಯಾಕೆ ಸ್ವಾಮಿ ನಿಮ್ಗೆ ಈ ಮದ್ಯಪಾನದಿಂದ ನಿಮ್ಗೆ ಆದಾಯ ಬರುತ್ತೆ ಅಂತ ಅಂತವ್ರನ್ನ ಜೀವ ಹಾಳು ಮಾಡ್ಬೇಕು ಅಂತನಾ? ನೀವು ಕೊಡ್ತಾ ಇದ್ದೀರಲ್ಲ ಗ್ಯಾರಂಟಿ ಯೋಜನೆ ಗೃಹಲಕ್ಷ್ಮಿ, ಅವ್ರ ಹೆಂಡ್ತಿದಿರೋ ಅವ್ರ ಗಂಡರ ಆರೋಗ್ಯದ ಮೇಲೆ ಬಿದ್ದಿರಂತ ಕುಡಿತ ಚಟಕಕ್ಕೆ ಅರ್ಧ ದುಡ್ಡಿಕ್ಬೇಕಾಗುತ್ತೆ. ಆ ಪರಿಸ್ಥಿತಿಲಿ ಇದ್ದಾರೆ. ದಯವಿಟ್ಟು ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ನಮ್ಮ ಪ್ರಶ್ನೆ. ಈ ಒಂದು ನಿಮ್ಗೆ ಅಂತ ಒಂದು ಅದು ಇಲಾಖೆ ಇರುತ್ತೆ, ಆ ಇಲಾಖೆ ತಕ್ಕನಕ್ಕೆ ಎಷ್ಟು ಗಂಟೆ ಬಾರಂಗಡಿ ಹೋಗಿ ಓಪನ್ ಆಗುತ್ತೆ? CL 7 9 ಗಂಟೆ ಓಪನ್ ಮಾಡಬೇಕು, CL 9 10 ಗಂಟೆಗೆ ಓಪನ್ ಮಾಡಬೇಕು. ಈ ರೀತಿಯ ನಿಯಮಗಳಿದೆ. ಆದ್ರೆ ಇವ್ರೇನ್ ಮಾಡ್ತಾರೆ, ಹಾಲಿನ ಅಂಗಡಿ 6 ಗಂಟೆ ತೆಗಿಯೋಕ್ಕಿಂತ ಮುಂಚೆ ಇವರು 7 ಗಂಟೆ 8 ಗಂಟೆ ತೆಗ್ದಿರ್ತಾರೆ. ಅಂದ್ರೆ 1 ಅವರ್ ಹಿಂದೆ ಮುಂದೆ. ಒಟ್ನಲ್ಲಿ ಒಂದ್ ಲೆಕ್ಕದಲ್ಲಿ ಹಾಲು ಅಂಗಡಿ ತೆಗಿಯೋಕ್ಕಿಂತ ಮುಂಚೆನೇ ಇವ್ರು ಬಾರ್ ಅಂಗಡಿ ತೆಗ್ದಿರ್ತಾರೆ. ಇದು ಯಾವ ರೀತಿ ನ್ಯಾಯ? ಇದಕ್ಕೆ ಇವ್ರಿಗೇನು ಕಾನೂನು ನಿಯಮಗಳಿಲ್ವಾ? ಇದ್ರೂ ನೀವು ಅಧಿಕಾರಿಗಳು ಬಂದು ಕೇಳ್ತಿಲ್ಲ. ಅದಕ್ಕೆ ಅವ್ರು ಆಡ್ದಂಗೆ ಏನ್ ಮಾಡ್ತಾರೆ, ಎಷ್ಟು ಗಂಟೆ ತೆಗಿತಾರೆ. ಅಲ್ಲಿ ಯಾರು ಬರೋರು ಶ್ರೀಮಂತರಲ್ಲ, ಬಡವ್ರೆ. ಹಾಳಾಗ್ ಹೋಗ್ತಿರೋರು ನಮ್ಮಂತವ್ರೆ, ಮಧ್ಯಮ ವರ್ಗದವರು. ಇದ್ರ ಬಗ್ಗೆ ಸದನದಲ್ಲಿ ಚರ್ಚೆ ನಡೀತಿದೆ. ಈ ಚರ್ಚೆ ಆದ ನಂತರ ಮುಂದಾದ್ರೂ ಎಚ್ಚೆತ್ತುಕೊಳ್ಳುತ್ತಾ ಸರ್ಕಾರ ಅಥವಾ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ವಹಿಸ್ತಾರಾ? ಇದನ್ನ ಕಾದ್ ನೋಡ್ಬೇಕು. ಯಾಕಂದ್ರೆ ಸ್ವಾಮಿ, ನಾವ್ ಹೇಳ್ತಿರೋ ಸುದ್ದಿ ವಿಚಾರದಲ್ಲಿ ಹೇಳೋ ಪ್ರಕಾರ, ಎಷ್ಟೋ ಮಾಧ್ಯಮದಗಳು ವರದಿ ಮಾಡಿರೋ ಪ್ರಕಾರ, ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿನಿತ್ಯ ಹೆಣ್ಣು ಕುಟುಂಬ ಅದಲ್ಲಿ ಅನುಭವಿಸ್ತಿರೋಂಥ ಪರಿಸ್ಥಿತಿ ನೀವು ಒಮ್ಮೆ ಹೋಗಿ ನೋಡಿ. ಗ್ರಾಮೀಣ ಪ್ರದೇಶದಲ್ಲಿ ಈ ಕುಟಿತ ಚಟದಿಂದನೇ ಎಷ್ಟೋ ಗಣಿದಿರು ಸಾವನ್ನಪ್ಪಿದ್ದಾರೆ. ಜೊತೆಗೆ ಅವ್ರು ಪ್ರತಿನಿತ್ಯ ಜಗಳ ಆಡ್ತಾ ಇರ್ತಾರೆ. ಇವೆಲ್ಲವನ್ನು ಆಗ್ಬಾರ್ದು ಅಂದ್ರೆ ನಮ್ಮಲ್ಲಿ ಅಧಿಕಾರಿಗಳು ಒಂದು ರೀತಿಯ ಬಾರಿನ ಮಾಲೀಕರ ಅಥವಾ ಬಾರ್ ಅಂಗಡಿಯನ್ನು ಹೆಚ್ಚಾಗಿ ಓಪನ್ ಮಾಡದೆ ಈಗಿರುವಂಥ ಬಾರ್ ಅಂಗಡಿಗಳನ್ನ ಎಷ್ಟು ಗಂಟೆ ತೆಗಿತಾರೋ ಅದ್ರ ಬಗ್ಗೆ ಗಮನ ವಹಿಸ್ಬೇಕು ಅಬಕಾರಿ ಇಲಾಖೆ. ಯಾಕಂದ್ರೆ ಉದಾಹರಣೆಗೆ ಒಂದು ರಸ್ತೆಯಲ್ಲಿ ಏನಿಲ್ಲ ಅಂದ್ರೆ 7ರಿಂದ 8 ಬಾರ್ ಅಂಗಡಿಗಳು ಇರುತ್ತೆ. ಅಂದ್ರೆ ಒಂದು ಯಾವುದೋ ಒಂದು ಹೇಳೋ ಪ್ರಕಾರ ಒಂದು ಊರಲ್ಲಿ ಒಂದು ಸ್ಕೂಲ್ ನೋಡಿದೀವಿ, ಆದ್ರೆ ಈ ಇದರಲ್ಲಿ 7ರಿಂದ 6 ಬಾರ್ ಅಂಗಡಿಗಳು ಇರುತ್ತೆ. ಯಾವ ರೀತಿ ಸೇಮಿ ನಿಮ್ಮ ಈ ಬಾರ್ ಅಂಗಡಿಗಳು ತೆಗ್ದೀಯ, ಜನರನ್ನ ಏನ್ ಮಾಡ್ಬೇಕು ಅಂತ ಇದ್ದೀರಾ? ಒಟ್ಟಿನಲ್ಲೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಮುಂದಾದರೂ ಎಚ್ಚೆತ್ತುಕೊಳ್ಳುತ್ತಾ ಸರ್ಕಾರ ಅಥವಾ ಅಧಿಕಾರಿಗಳು ಈ ಸದನದ ನಂತರ ಅಂತ ಒಂದು ಕಾದು ನೋಡುವಂಥ ಸುದ್ದಿಯಾಗಿದೆ. ಇದಾಗಿತ್ತು ಇವತ್ತಿನ ಸುದ್ದಿ ವಿಚಾರ. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.